Sit it up, sit it up, sit it right now. Yeah, we got that vibe and we lay it down. Just dance to the new sound. Let's get wild, jump around.
Hi beautiful, ನಿಮ್ಮ ಹೆಸರೇನು?
Aira.
ಅವನು ನನ್ನ ಹೆಸರು ಕೇಳಿದ ತಕ್ಷಣ ಶಾಕ್ ಆದ. ನಾನು ದಪ್ಪ ಇದ್ದೀನಿ ಅನ್ನೋ ಕಾರಣಕ್ಕೆ ಯಾರೂ ನನ್ನನ್ನು ಇಷ್ಟಪಡಲಿಲ್ಲ. ಅಂಥ ಟೈಮಲ್ಲಿ ಅಕ್ಷತ್ ಅನ್ನೋ ಒಬ್ಬ ಶ್ರೀಮಂತ ಹುಡುಗ ನನ್ನನ್ನು ಮದುವೆ ಆಗೋದಕ್ಕೆ ಒಪ್ಪಿದ್ದ. ಆದರೆ ಮದುವೆ ಆಗಿದ್ದ ಮಾರನೇ ದಿನಾನೇ ನಾನು ಪ್ರೆಗ್ನೆಂಟ್ ಅನ್ನೋ ವಿಷಯ ಗೊತ್ತಾದಾಗ ನನಗೆ ಶಾಕ್ ಆಯಿತು. ಅವತ್ತು ನನ್ನನ್ನು ಬಿಟ್ಟು ಹೋಗಿದ್ದ ಆ ಅಕ್ಷತ್ ಇವತ್ತಿನವರೆಗೂ ನನ್ನ ಮುಖ ನೋಡೋಕ್ಕೂ ಬಂದಿರಲಿಲ್ಲ. ಇಷ್ಟು ವರ್ಷ ಆದರೂ ನನ್ನನ್ನು ಒಂದ್ ಸರಿನೂ ನೋಡಕ್ ಬರ್ದೆ ಕಟ್ಕೊಂಡು ಹೆಂಡ್ತಿನೇ ಮರ್ತು ಜೊಲ್ ಸುರಿಸ್ತಾ ಇದ್ದಿದ್ದು ಬೇರೆ ಯಾರೂ ಅಲ್ಲ, ನಾನ್ ಡಿವೋರ್ಸ್ ಕೊಡೋದಕ್ಕೆ ಬಂದಿರೋ ನನ್ನ ಗಂಡ ಅಕ್ಷತ್. ನಾನು ಸಣ್ಣ ಆದ್ಮೇಲೆ ನನ್ನ ಗಂಡನೇ ನನ್ನನ್ನು ಗುರ್ತಿಸ್ಲಿಲ್ಲ ಅಂದಮೇಲೆ ಈ ಊರಲ್ಲಿ ಯಾರು ನನ್ನನ್ನು ಗುರ್ತಿಸಲ್ಲ ಅನ್ನೋದು ನನಗೆ ಗೊತ್ತಿತ್ತು. ಹೇಗಿದ್ರು ಫಾರಿನಲ್ಲಿ ನಾನು ಓದ್ಬೇಕಾದ್ರೆ ನನ್ನ ಹೆಸರು ಸಂಯುಕ್ತ ಅಂತ ಕೂಡ ಚೇಂಜ್ ಮಾಡ್ಕೊಂಡಿದ್ದೆ. ಈಗ ಅದೇ ಹೆಸರಲ್ಲಿ ನಾನು ಈ ಊರಿನ ಒನ್ ಆಫ್ the luxurious ಪ್ರಾಪರ್ಟೀಸ್ನಲ್ಲಿ sweet book ಮಾಡಿದ್ದೆ. ಪ್ರೆಸಿಡೆನ್ಷಿಯಲ್ ಸ್ವೀಟ್ ಅಂತೂ ನೋಡೋದಕ್ಕೆ ತುಂಬ ಲಕ್ಸುರಿಯಸ್ ಆ್ಯಂಡ್ ಬ್ಯೂಟಿಫುಲ್ ಆಗಿತ್ತು. ನನ್ನ ಮಗಳಿಗೂ ಇದು ತುಂಬಾನೇ ಇಷ್ಟ ಆಯಿತು. ನಾನು ಸತ್ನೋ ಬದುಕಿದ್ದೀನೋ ಅನ್ನೋದು ಗೊತ್ತಿಲ್ಲದೆ ಇರೋ ನನ್ನ ಫ್ಯಾಮ್ಲಿ ಜೊತೆ ಇರೋದಕ್ಕಿಂತ ನಾವಿಬ್ರು ಹೀಗಿರೋದೇ ಬೆಟರ್.
Aira, ನಿಂಗೇನಾದ್ರು ತಲೆ ಕೆಟ್ಟಿದ್ಯಾ? ಅಕ್ಷತ್ ಎರಡು ಗಂಟೆಯಿಂದ ಏರ್ಪೋರ್ಟಲ್ಲಿ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ಅವನ ಜೊತೆ ಬರೋದು ಬಿಟ್ಟು ಎಲ್ಲಿ ಹಾಳಾಗೋಗಿದ್ಯಾ?
ನಾನು ಹಿಂದೆ ತಿರುಗಿ ನೋಡಿದಾಗ ಶಾಕ್ ಆದೆ. ಹಿಂದೆ ಯಾವುದೋ ಮಗು ನಿಂತಿತ್ತು. ನೋಡೋಕವಳು ನನ್ನ ಮಗಳ ಹಾಗೆ ಇದ್ಲು. ನನ್ನನ್ನೇ ಹುಡುಕೊಂಡು ಬಂದಿದ್ದಾಳೇನೋ ಅನ್ಕೊಂಡು ವಾಪಸ್ ಅವಳಿಗೆ ರೂಮಿಗೆ ಹೋಗೋದಕ್ಕೆ ಹೇಳ್ದೆ.
ಅಮ್ಮಿ ಬೇಗ ವಾಪಸ್ ಬರ್ತಾರೆ ಆಯ್ತಾ? ಬರುವಾಗ ನಿನ್ ಫೇವ್ರೆಟ್ ಐಸ್ ಕ್ರೀಮ್ ತಗೋ ಬರ್ತೇನೆ, ಓಕೆ?
ನಾನು ನಿಮ್ಮಮ್ಮ ಅಕ್ಷತ್ನ ಸ್ವಪ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ.
ಅಕ್ಷತ್, ಕಾಮ್ ಡೌನ್. ಅವಳು ನಿನ್ಗೆ ಮುಖ ತೋರ್ಸಕ್ಕೆ ಅಸಹ್ಯ ಪಡ್ತಾ ಇದ್ದಾಳೆ ಅಷ್ಟೇ. ಎಸ್, ಇಷ್ಟು ವರ್ಷ ಆದ್ಮೇಲೆ ಇನ್ನ ದಪ್ಪ ಆಗಿ ಬಂದಿದ್ದಾಳೆ.
ಅಕ್ಷತ್ನಿಂದ ಸ್ವಪ್ನ ನನ್ನನ್ನ ಎಷ್ಟು ದಿನ ಮುಚ್ಚಿಡೋದಕ್ ಸಾಧ್ಯ? ಅಕಸ್ಮಾತ್ ಅಕ್ಷತ್ಗೆ ನಾನು ಯಾರು ಅನ್ನೋದು ಗೊತ್ತಾದ್ರೆ ಏನಾಗತ್ತೆ? ನನ್ನ ಮಗುನ ಹುಡ್ಕೋದಕ್ಕೆ ಈ ಅಕ್ಷತ್ ಸಹಾಯ ಮಾಡ್ತಾನ? ಯಾರು ನನ್ನನ್ ಮುಟ್ಟದೆ ಪ್ರೆಗ್ನೆಂಟ್ ಹೇಗಾದೆ ಅನ್ನೋ ರಹಸ್ಯ ಈಗ್ಲಾದ್ರೂ ನನಗ್ ಗೊತ್ತಾಗತ್ತಾ? ಅಕ್ಷತ್ಗೆ ಡಿವೋರ್ಸ್ ಕೊಡಕ್ ಬಂದಿರೋ ನಾನು ಸ್ವಪ್ನನ ಮುಂದಿಟ್ಕೊಂಡು ಅಕ್ಷತ್ ಬಾಯಿಂದ ಮಗು ಬಗ್ಗೆ ತಿಳ್ಕೊಳ್ಳೋದಕ್ ಸಾಧ್ಯ ಆಗತ್ತಾ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.